ಬೆಳಗಾವಿಯಲ್ಲಿ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಸಾಹಿತ್ಯ ಪ್ರಶಸ್ತಿ ಪ್ರದಾನ. ಬೆಳಗಾವಿಯಲ್ಲಿ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಸಾಹಿತ್ಯ ಪ್ರಶಸ್ತಿ ಪ್ರದಾನ. ಕಾವ್ಯ, ಕತೆ, ವೈಚಾರಿಕ ಬರಹ ಮತ್ತು ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸಿದವರಿಗೆ ಗೌರವ, ವಿವಿಧ ಗಣ್ಯರು ಉಪಸ್ಥಿತಿ. ಹೌದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಸ್ಮಾರಕ ಟ್ರಸ್ಟ್ನ ವತಿಯಿಂದ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಸಾಹಿತ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಇಂದು ಬೆಳಗಾವಿಯ ಕುಮಾರ ಗಂಧರ್ವ ಕಲಾಮಂದಿರದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಸ್ಮಾರಕ ಟ್ರಸ್ಟ್ನ ವತಿಯಿಂದ ಕಾವ್ಯ, ಕತೆ, ವೈಚಾರಿಕ ಬರಹ ಮತ್ತು ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸಿದವರಿಗೆ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಸಾಹಿತ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಸಮಾರಂಭಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕ ಆಶೀಫ್ ಶೇಠ್, ಡಾಕ್ಟರ್ ವೈಬಿ ಇಮ್ಮಡಿ, ಕೆಎಚ್ ಚನ್ನೂರ್, ಹನುಮಂತ್ ಪಾಟೀಲ್, ಡಾಕ್ಟರ್ ವೆಂಕಟಗಿರಿ ದಳವಾಯಿ, ಡಾಕ್ಟರ್ ಅನುಸೂಯ ಕಾಂಬಳೆ ಅವರು ಚಾಲನೆಯನ್ನ ನೀಡಿದರು. H S. Shivaprakash, doctor G Ramakrishna, BT Jahnavi, K Akshata, Wilson Kateel ಮತ್ತು ಆರಿಫ್ ರಾಜಾ ಅವರಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು.
ಏನು ಎಂಬ ಹುಡುಕಾಟದಲ್ಲಿ ನಿರಂತರವಾದ ಕಥೆಗಳನ್ನು ಕೊಟ್ಟವರು. ಬಿಡುಗಡೆಯ ಬಾಗಿಲುಗಳೇ ಹೊಸ ಬಂಧನದ ಹಾದಿಗಳನ್ನು ತೆರೆದ ಘಾಸಿಯನ್ನ ತೀವ್ರ ವಿಷಾದದಿಂದ ಕಾಣಿಸಿದವರು. ಬದುಕಿನ ಅಂತರಂಗದಲ್ಲಿ ತುಳಿದರೂ ತಲೆ ಎತ್ತುವ, ಚಿವುಟಿದರೂ ಚಿಗಿಯುವ ಜೀವನಿಷ್ಠೆಯ ಹೆಣ್ಣು ಲೋಕದ ತ್ರಾಣವನ್ನ ಮಂಡಿಸಿದವರು. ಜನಪದ ಕಥೆಗಳ ಚಾಲಾಕಿ ಹೆಣ್ಣುಗಳ ಬೇರಿನಿಂದ ಚಿಗಿತ ಇವರ ಕಥಾಲೋಕವು ಶಿಕ್ಷಣ ಮತ್ತು ನಾಗರಿಕತೆಗಳು ಹೆಣ್ಣನ್ನ ಹಿಂಸೆಯಿಂದ ಪಾರುಗಾಣಿಸಲು ಸೋತವೆ ಸಣ್ಣ ವಾಸ್ತವಗಳಲ್ಲಿ.
ಈ ವೇಳೆ ಹಿರಿಯ ಸಾಹಿತಿ ವೆಂಕಟಗಿರಿ ದಳವಾಯಿ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಧಾರವಾಡದ ಪ್ರಾಧ್ಯಾಪಕರಾದ ಡಾಕ್ಟರ್ ಅನಸೂಯ ಕಾಂಬಳೆ ಅವರು ವಿದ್ಯಾರ್ಥಿಗಳಿಗೆ ಸಿಗುತ್ತಿರುವ ಎಲ್ಲ ಜ್ಞಾನಗಳನ್ನು ಪಡೆದುಕೊಳ್ಳಬೇಕೆಂದು ಮಾರ್ಗದರ್ಶನ ನೀಡಿದರು.
ವಿದ್ಯಾರ್ಥಿಗಳೇ ತಾಳ್ಮೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ವಿದ್ಯಾರ್ಥಿಗಳಲ್ಲಿ ಒಂದು ಮಾತನ್ನು ಕೇಳ್ಕೊಳ್ತಾ ಇರೋದು, ನಿಮ್ಮಂಥ ವಿದ್ಯಾರ್ಥಿಯಾಗಿದ್ದಾಗಲೇ ನಾನು ಇಂಥದನ್ನು ನೋಡಿ ನಾನು ಕೂಡ ಬರೆಯುವುದನ್ನು ಕಲಿತೆ ಅಂತ. ಅದಕ್ಕೆ ನೀವು ಬರೆಯುವುದನ್ನು ಕಲಿಬೇಕು, ಮಾತಾಡುವುದನ್ನು ಕಲಿಬೇಕು. ನೆಕ್ಸ್ಟ್ ಇಂಥವರ ಸ್ಥಾನದಲ್ಲಿ ಸ್ಟಾರ್ ಆಗಬೇಕು ಅಂದರೆ, ನಕ್ಷತ್ರ ಆಗಬೇಕು ಅಂದರೆ ನಾವು ನಮ್ಮ ಮಾತುಗಳನ್ನು ಸ್ವಲ್ಪ ಆದರೂ ಕೇಳ್ಕೊಳ್ಬೇಕು ಅಂತ. ಅದಕ್ಕೆ ವಿದ್ಯಾರ್ಥಿಗಳಲ್ಲಿ ಒಂದು ಸಣ್ಣ ವಿನಂತಿ, ನಾನು ಭಾಳ ಮಾತಾಡೋದಿಲ್ಲ, ಆದರೆ ಒಂದು ಪ್ರಶಸ್ತಿ ಪಡೆದವರಿಗೆ ಒಂದು 2 ನಿಮಿಷ ಆದರೂ ಮಾತಾಡಿ ನ್ಯಾಯ ಸಲ್ಲಿಸಬೇಕು ಅಂತ. ಅದಕ್ಕೋಸ್ಕರ ನಾನು ರಾತ್ರಿ ಇಡೀ ತಯಾರಿ ಮಾಡ್ಕೊಂಡ್ ಬಂದೀನಿ, ಆದರೂ ನನ್ನ ಮಾತುಗಳನ್ನು ಕಟ್ ಮಾಡಿ ಮಾತಾಡ್ತಾ ಇದ್ದೀನಿ ಅಂತ. ನಮಗೆಲ್ಲ ಗೊತ್ತಿರುವಂತೆ ಮೊದಲಿಗೆ ನಾನು ಅಕ್ಷತಾ ಅವ್ರ ಬಗ್ಗೆ ಮಾತಾಡೋದಾದರೆ, ನೀವೆಲ್ಲ ನೋಡಿದ ಸರಳ ಜೀವಿ ಅಕ್ಷತಾ, ಆದರೆ ಅವರು ಕ್ರಾಂತಿಕಾರಿ ಅಂತ. ಎಷ್ಟು ಕ್ರಾಂತಿಕಾರಿ ಅಂತಂದರೆ, 10 ವರ್ಷಗಳ ಅಥವಾ 15 ವರ್ಷದಿಂದ ಹಿಂದೆ ಒಂದು ವಾದ ನಡೆದಿತ್ತು, ವಸ್ತ್ರ ಸಂಹಿತೆ ಅಂತ. ಯಾವಾಗಲೂ ನಾವು ಸಾಂಸ್ಕೃತಿಕ ಸಂಘರ್ಷಕ್ಕೆ ಮುಖಾಮುಖಿ ಆಗ್ತಾನೇ ಇರ್ತೀವಿ. ಹೆಣ್ಣು ಮಕ್ಕಳು ಇಂಥ ಬಟ್ಟೆ ತೊಡಬೇಕು ಅಂತ ಹೇಳಿ ನಿರ್ಧರಿಸುವವರು ಬೇರೆ ಅಂತ, ತೊಡುವವರಲ್ಲ ಅನ್ನೋದು ಯಾವ ವಿವಾದ ಇದೆಯೋ ಅಂಥ ಸಂದರ್ಭದಲ್ಲಿ ಅಕ್ಷತಾ ಅವರು ಮಾತಾಡ್ತಾ ಇದ್ರು, ಬಟ್ಟೆ ತೊಡುವುದು ನಮ್ಮ ಹಕ್ಕು, ಎಂಥ ಬಟ್ಟೆಯನ್ನು ನಾವು ತೊಡಬೇಕು ಅನ್ನೋದು ನಮ್ಮ ಹಕ್ಕು ಅಂತ. ಅವಾಗ ನಾವು ಅಕ್ಷತಾ ಅವರ ನಿಲುವುಗಳು ಎಷ್ಟು ಸ್ಪಷ್ಟ ಆಗಿದವೆ ಅಂತ ತಿಳ್ಕೊಂಡಾಗ ಅವರ ಕವಿತೆಗಳನ್ನು ಕೂಡ ಓದಕ್ಕೆ ಶುರು ಮಾಡಿದ್ವಿ ಅಂತ. ಅಕ್ಷತಾ ಕವಿತೆ ಬರೀತಿದ್ರು. ಭಾಳಷ್ಟು ಕವಿತೆಗಳನ್ನು ನಾನು ಬರ್ಕೊಂಡು ಬಂದಿದ್ದೆ ಓದಬೇಕು ಅಂತೇಳಿ. ವೇಳೆಯ ಅಭಾವ ಇರೋದರಿಂದ ಕವಿತೆಗಳನ್ನು ಸ್ವಲ್ಪ ಎರಡು ಸಾಲಿನಲ್ಲಿ ಕೊನೆಗೆ ಹೇಳಿ ಅಕ್ಷತರ ಚಿಂತನೆಗಳ ಬಗ್ಗೆ ಸ್ವಲ್ಪ ಹೇಳೋಣ ಅಂತೇಳಿ. ಹೀಗೆ ಅಕ್ಷತಾ ಸ್ತ್ರೀಪರವಾದ ಒಂದು ಭಿನ್ನ ಧ್ವನಿಯನ್ನು ಎತ್ತಿದರು ಅಂತ. ನಾವೆಲ್ಲ ಒಂದು ಮಾತು ಹೇಳ್ತಿದ್ದೀವಿ, ಲಿವಿಂಗ್ ಟುಗೆದರ್ ಅನ್ನೋದು ಬಂದಾಗ ಇದು ಹೆಣ್ಣುಗಳಿಗೆ ಸ್ವಲ್ಪ ಮಾರಕ. ಅಂದರೆ ಈ ಸಂದರ್ಭದಲ್ಲಿ ಅಂದರೆ ಆತನ ಸಹಜೀವಿಯಾದಂಥ ಗಂಡು ಬದಲಾಗದೇ ಇರುವಾಗ ಹೆಣ್ಣಷ್ಟೇ ಬದಲಾದರೆ ಅದು ಯಶಸ್ವಿ ಆಗೋದಿಲ್ಲ ಅಂತ ಹೇಳ್ತಾ ಇರುವಾಗ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ವಿದ್ಯಾವತಿ ಭಜಂತ್ರಿ, ಅಧ್ಯಕ್ಷರಾದ ಡಾಕ್ಟರ್ ವಿನಯ ವಕ್ಕುಂದ್, ಎಚ್.ಬಿ. ಕೋಲ್ಕರ್, ರವೀಂದ್ರ ಕುಲಕರ್ಣಿ, ಮಹಾಲಿಂಗ್ ಮಂಗಿ, ಡಾಕ್ಟರ್ ಜಗನ್ನಾಥ ಗೇನನ್ನವರ್ ಹಾವೇರಿ, ಡಾಕ್ಟರ್ ಗೀತಾಂಜಲಿ ಕುರುಡಗಿ ಇನ್ನುಳಿದವರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕರ್, KMM news.